Day two in Wayanad. So ವಯನಾಡಲ್ಲಿ ಅಂಥ ಪ್ಲೇಸ್ಗಳೇನು ನೋಡ್ದಂಗೆ ಅನಿಸ್ಲಿಲ್ಲ, ಏನೋ ಸಮಾಧಾನ ಅನಿಸ್ಲಿಲ್ಲ. ನಾವು ಚಿಕ್ಕಮಗಳೂರು, ಕೂರ್ಗು ಎಲ್ಲ ನೋಡಿರೋರ್ಗೆ ಇದೆಲ್ಲ ಏನೂ ಅನಿಸ್ಲಿಲ್ಲ. ಸೊ ಮಳೆನೂ ಏನೂ ಇರಲಿಲ್ಲಲ್ಲ. ಸೊ ಈಗ ಬೀಚ್ ಸೈಡ್ಗೆ ಹೋಗ್ತಾ ಇದ್ದೀವಿ. ಹಾಂ, ಏನು ರೀ ಮೀಡಿಯಾ ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲ ಬಂದು ಊಟಿ ಗೀಟಿ ಎಲ್ಲ ಹೋಗೋಣ ಅಂದ್ಕೊಂಡು ಇದು ಯಾವುದೋ ಅರ್ಕಲ್ ಬೀಚ್ ಕೇರಳದಲ್ಲೇ ವಯನಾಡ್ ಸೈಡಿಂದ ಈ ಕಡೆಗೆ ಬಂದ್ಬಿಟ್ವಿ ಬೀಚ್ ಸೈಡ್ಗೆ. ಸೊ ಇದು ಸ್ವಲ್ಪ ಸೌಂಡ್ ಕೇಳೋಕ್ಕೆಲ್ಲ ಖುಷಿ ಇರುತ್ತೆ ನೋಡಿ.
ಇದು ಇದು ಸ್ವಲ್ಪ ಖುಷಿ ಇದೆ, ಇದು ಸ್ವಲ್ಪ
ಇಲ್ಲೆಲ್ಲ ಈಗ ಲೆಸ್ ಕ್ರೌಡೆಡ್ ಅಲ್ಲ, ಕ್ರೌಡೇ ಇಲ್ಲ, ಆರಾಮಾಗಿ ನಾವಿಬ್ಬರೇ ಸಾಯ್ತಾ ಇದೀವಿ.
ಇದು ಇದು ನಮ್ಮ ಕಡೆ ನೋಡಲ್ಲ ಯಾರ್ಯಾರಿಲ್ಲ.
ಅವ್ರು ಊರವ್ರು ಇದ್ದಾರೆ, ನಾವಿಬ್ಬರೇ ಸಾಯ್ತಾ ಇದೀವಿ. ಸುಮ್ಮನೆ ಆರಾಮಾಗಿ ಹಾರಾಕೊಂಬಿದ್ದವನೆ.
ಹೋಗಿದ್ಯಾ?
ಆಮೇಲೆ ಹೋಗ್ಬಿಟ್ಟ, ಚಾಲ್ಸ್ ಹೋಗ್ಬಿಟ್ಟ. ಬೀಚು ಇಲ್ಲೆಲ್ಲ ಬರೀ ಎಣ್ಣೆ ಹೊಡೆದು ಬಾಟ್ಲುಗಳವೆ. ಓಕೆ, ಈಗ ಜೋಕಾಲಲ್ಲಿ ಇಬ್ಬರು ಮಿಕ್ಸರು ಇದೇನು ಚಾಕ್ಲೇಟ್ ತಿಂತಾಯಿದ್ದೀವಿ. ವೀವಿಂಗ್ ಐತೆ ಮುಂದೆ. ಇಷ್ಟೇ, ಜಾಸ್ತಿ ಏನಿಲ್ಲ, ಇಷ್ಟೇ.
ಈ ಪೊಸಿಷನ್ಲಿ ಉರ್ಜ ಹುಡಿ ಉರ್ಸ್ಕೊಂಡ್ ತಿನ್ ಪರಿಸ್ಥಿತಿ ಇನ್ನು
ನಾನು ನಾನು ಭಾಳ ನೋಡು ಬೇವರ್ಸಿ ನನ್ನ ಮಗ ನಿನ್ನೂ ಕರ್ಕೊಂಬಂದಿದ್ದಾನೆ ಇಲ್ಲ ಎಲ್ಲ ತಿರ್ಗಾಕೆ.
ನನ್ನ ನನ್ನ ಬಾಳೋದೇ ಅಲ್ಲ, ನಂದು ಅದೇ ಅಲ್ಲ, ನಿನ್ನ ನಿನ್ನ ನಂದು ಅದೇ ಅಲ್ಲ.
ಹಾಂ,
ಸರಿ ಬಿಡು, ನಾನು ಕರ್ಕೊಂಬರ್ಕ ಯಾರಿಲ್ಲ.
ಕೇರಳ ವಯನಾಡೆಲ್ಲ ಹುಡುಗಿಯರ ಜೊತೆ ಎಲ್ಲ ಹೋಗ್ಬೇಕು, ಗರ್ಲ್ ಫ್ರೆಂಡ್ ಜೊತೆ. ನನ್ನ ಭಾಳ ನೋಡ್ರಿ, ಇವನು ಕರ್ಕೊಂಬಂದಿನಿ. ಸ ಈಗ ಸುಮ್ಮನೆ ಹಾರಾಕೊಂಡು ಕೂತಿದ್ವಿ.
ಕ್ಯಾಪಲ್ಲಿಟ್ಟು
ಬಂದ್ರಿ ಇಲ್ಲಿ ಪೊಲೀಸ್, ಕೇರಳ ಪೊಲೀಸವರು ಬಂದು ಚೆಕ್ ಎಲ್ಲ ಮಾಡೋರು. ಯಾಕೆ ಬಂದ್ರೆ ಹಾಂ ಹಾಂ ಸೈಲೆಂಟಾಗಿ ಬಂದು ಸುಮ್ಮನೆ ನಂದು ಇನ್ನೊಂದು ಫೋನ್ ಬಿದ್ದಿತ್ತು, ಆರಾಮಾಗಿ ಹಾರಾಕೊಂಡ್ ಮಲ್ಕೊಂಡಿದ್ದೆ.
ನೆಕ್ಸ್ಟ್ ಲೆವೆಲ್ ಹೇಳ್ತಾನಲ್ಲ, ನೆಕ್ಸ್ಟ್ ಲೆವೆಲ್ ಸೈಲೆಂಟ್ ಬರಲ್ಲ. ನಾನು ಆರಾಮ ಆಟಾಡ್ತಿದ್ದೆ,
ಅವ್ರು ಬಂದು ಚೆಕ್ ಮಾಡಿದ್ರು, ಏ ನಂದೇ ಫೋನ್ ಅಂದೆ, ನಂಬಲಿಲ್ಲ. ಆಮೇಲೆ ಪಾಸ್ವರ್ಡ್ ಓಪನ್ ಮಾಡ್ರೆ ಸುಮ್ಮನೆ ಆದರು. ಆಮೇಲೆ ಏನಿಲ್ಲ, ಮಾಮೂಲಿ ಚೆಕ್ ಮಾಡ್ರು, ಪರ್ಸೆಲ್ಲ ಪರ್ಸೆಲ್ಲ ಚೆಕ್ ಮಾಡಿದ್ರು. ಮಂತ್ರಾಕ್ಷತೆ ಇತ್ತು, ಅದನ್ನು ತೆಗೆದು ಮೂಸ್ ನೋಡ್ತಾಯಿದ್ರು. ಆಮೇಲೆ ರಾಘವೇಂದ್ರ ಸ್ವಾಮಿ, ಆಮೇಲೆ ಎಲ್ಲಿಂದ ಕರ್ನಾಟಕ ಅಂದ್ವಿ.
ಅವ್ರ ಭಯ ಇರುತ್ತಲ್ಲ. ನನ್ನ ಪರ್ಸನ್ ಬ್ಯಾಗ್
ಎಲ್ಲಿಂದ ಬಂದ್ರಿ ಅಂದು ವಯನಾಡಿಂದ ಬಂದು ಅಂತ ನೋಡಿದ್ರು. ಪರ್ಸೆಲ್ಲ ನೋಡಿದ್ರು, ಜಾಬ್ ಚೆಕ್ ಮಾಡೋರು ಅಷ್ಟೇ. ಬ್ಯಾಗ್ ಇಲ್ಲ ಇತ್ತು, ಗಾಡಿ ನಿಮ್ದೇನು ಹ್ಞೂ ಅಂದರು. ಹಿಂಗೆ ಹಿಂಗೆ ಬಿಸಾಕಿದ್ದೆ, ಸುಮ್ಮನೆ ನೋಡಿಕೊಂಡು ಹೋದ್ರಷ್ಟೇ, ಏನು ದೊಡ್ಡ ಗಾಡಿ ಅಲ್ವಲ್ಲ. ಯೋ ಸ್ನೇಹಿತರೆ, ಇಲ್ಲೇ ಒಂದು ಬೀಚಿಗೆ ಬಂದ್ವಿ ಪಕ್ಕದಲ್ಲಿ ಹಂಗೆ. ಅಂದರೆ ಇದು ಲೆಸ್ ಕ್ರೌಡೆಡು, ಆ ಥರ ಫೇಮಸ್ ಥರ ಏನಲ್ಲ. ನೋಡ್ರಿ, ಒಬ್ಬೊಬ್ಬರು ಇಲ್ಲ, ನಾವಿಬ್ರು ಬಿಟ್ಟರೆ ಬೇರೆ ಯಾರು ಯಾರು ಇಲ್ಲ ಬೀಚಲ್ಲಿ.
ನಾವಿರೋದು ಕೇರಳದಲ್ಲಿ. ಕೇರಳದಲ್ಲಿ ಒಂದು ಪೋರ್ಟ್ ಯಾವ್ದಿದು, ಆರ್ಕಾಲಿಂದ ಮುಂದೆ ಬಂದ್ರೆ ಕಂಬಾಲ್ ಪೋರ್ಟ್ ಅಂತ ಏನೋ ಇದೆ ಅಲ್ಲಿ. ಸೊ ಇದೆಲ್ಲ entry area, boat entry and exit area, ಇದೆಲ್ಲ ಫುಲ್ ಪಾರ್ಕಿಂಗ್ ಏರಿಯಾ ಪೋರ್ಟಲ್ಲಿ. ಗುರು ಅಲ್ಲಿ ನೋಡ್ರಿ, ಕಾಣಿಸ್ತಾ ಇದ್ದಾ? ಏನ್ ಹೇಳಿ? ಹಾ, ನಮ್ದೇ ನಮ್ದೇ ಬಾವುಟ, ಕರ್ನಾಟಕ ಫ್ಲಾಗು. ಗತ್ತು ಗತ್ತು ಅನ್ಕೋ. ಓಕೆ, ಅಬ್ಬಿ ಯಾವುದೋ ಒಂದು ಹಾರ್ಬರ್ ಮುಗೀತು. ಸೊ ನೆಕ್ಸ್ಟು ಏನು ರೂಟು? ಕಣ್ಣೂರು ಡೈರೆಕ್ಟು. ಉಯ್ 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 ಮುಂಗ್ಸಿ ಜಾಲಿ ಉಡ ಉಡ ಸಾರಿ ಮುಂಗ್ಸಿ ಅಂತ ಇದೆ. ಫಿಶ್ ಮಾರ್ಕೆಟು, ಅಲ್ಲಿಂದ ತಂದಿದ್ದು ಫಿಶ್ ಎಲ್ಲ ಐಸ್ಗೆ ಹಾಕಿ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಾರೆ. ಕಣ್ಣೂರು ಕಣ್ಣೂರಿಗೆ ಬಂದಿದ್ದೀವಿ ಇವಾಗ. ಲಾಡ್ಜಲ್ಲಿ ಚೆಕ್ ಇನ್ ಆಗ್ಬಿಟ್ಟು ಬ್ಯಾಗಿಗೆಲ್ಲ ಎಸ್ತಾಕ್ಬಿಟ್ಟು ಈಗ ಕಣ್ಣೂರು ಹತ್ರ ಬೀಚಿಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಇಲ್ಲೆಲ್ಲ ಇಕ್ಕಲ್ಲ ಬ್ಯಾಗ್, ಅಲ್ಲೇ ಹತ್ರದಲ್ಲಿ ಇಟ್ಟು ಬೀಳೋದು ನಮ್ಮ ಮಗನೇ. ನೀನು ಇಲ್ಲಿ ಇಟ್ಬಿಟ್ಟು ಅಲ್ಲೋಗಿ ಬೀಳ್, ಹಾಂ ಇಲ್ಲಿ ಇಟ್ಬಿಟ್ಟು ಅಲ್ಲೋಗಿ ಬೀಳ್ತೀಯ. ನೋಡ್ರಿ ಬೀಚು, ಯಾವುದೋ ಬೀಚ್ ಇದು ನೋಡಲೇ ಇಲ್ಲ. Sea rough swimming is prohibited.
beach ಬರ್ಬೇಕೇನ?
ಹಾಂ, ಅಲ್ಲ ಕಣ್ಣೂರಲ್ಲೇ ಇಲ್ಲಿ ಅದೇನೋ ಹೆಸರಿತ್ತು ಮುಂದೆ, ಗೊತ್ತಿಲ್ಲ, ಹೆಸರೆಲ್ಲ ಗೊತ್ತಿಲ್ಲ, ಸುಮ್ಮ ಬರೋದು ಅಷ್ಟೇ.
ಕಣ್ಣೂರು ಕಣ್ಣೂರು ಬೀಚ್.
ಕಣ್ಣೂರು ವಾಕದು. ಈಜು ಬಂದಿದ್ರೆ ಶಿಷ್ಯ ನಾನು ಹಿಂಗೆಲ್ಲ ಬೀಳ್ತಿದ್ದೆ ನಾನು. ಈಜು ಬಂದಿದ್ರೆ ಹಿಂಗೆಲ್ಲ ಡೈ ಹೊಡಿತಿದ್ದೆ ನಾನು. ಏನು ಮಾಡೋಣ, ಈಜು ಬರಲ್ಲ ನಮ್ಮ ಮನೇಲಿ, ಈಜಾಡಕ್ಕೆ ಬರಲ್ಲ ಅಂತ ಸ್ವಿಮ್ಮಿಂಗ್ ಪೂಲಿಗೆ ಕಳಿಸಿಲ್ಲ, ಹಂಗಾಗಿ ನಾನು ಈಜು ಕಲ್ತಿಲ್ಲ.
ಹಂಗೆಲ್ಲ ಕಳ್ಸ ಈಜ್ ಬರ್ ಗೊತ್ತಿಲ್ಲ ಅವ್ರಿಗೆ, ಮ್ಯಾಟ್ರ್ ಗೊತ್ತಿಲ್ಲ ಈಗ.
ಹಾಂ ಹಾಂ ಸೊ ಅದಾಗದ ಅದಾಗದೇ ಬರುತ್ತೆ ಅನ್ಕೊಂಬಿಟ್ಟವ್ರು ಏಜ್ ಆದ್ಮೇಲೆ.
ಅವ್ರು ಕಳ್ಸ ಈಜ ಈಜ್ ಬರ್ತಾವ್ರಿಗೆ ಮ್ಯಾಟ್ರ್ ಗೊತ್ತಿಲ್ಲ.
ಓಲೆ ನಮ್ಮ ಮನೇಲಿ ಏಜ್ ಆದ್ಮೇಲೆ ಈಜು ಬರುತ್ತೆ ಅನ್ಕೊಂಬಿಟ್ಟವ್ರು ಅವರೇ, ಅದು ಕಲ್ತ್ರೆ ಬರುತ್ತೆ ಅಂತ ಗೊತ್ತಿಲ್ಲ. ಹಿಂಗ ಹಿಂಗೆ ಶಿಷ್ಯ ನೀರೆಲ್ಲ ಮೂಗಳಿಗೆ ಹೋಯ್ತು. ಏ ಯಾರೋ ಉಪ್ಪು ಹಾಕ್ಬಿಟ್ಟವ್ರು ಗುರು ಜಾಸ್ತಿ.
ಅದೇ ಮಾಡ್ದಾಗ
ನೀನು ಪಾ ಹೆವಿ ಉಪ್ಪೈತು ಗುರು ನೀರು.
ಅಪ್ಪ.
ಅಲ್ಲೊಂದು ದೊಡ್ಡ ಅಲ್ಲೇ ಬರ್ತಾ ಇದೆ. ಹಾ ಹಾ ಬಂತು ಬಂತು ಅನದರ್ ಬಿಗ್ ಬಿಗ್.
ಕೇರಳ ಮುಗೀತು. So it's time to put on this. ಎಲ್ಲ ಹೈಡ್ ಔಟ್ ಮಾಡಿಬಿಟ್ಟಿದ್ದು, ಕಾಣಿಸ್ಬಾರ್ದು ಅಂತ ಲಾಕ್ ಹೇಗೆ ಮಾಡ್ಕೊಂಬಿಡ್ತಾರೆ ಅಂತ. ಹಾಂ, ಕೇರಳ ಕೆರೆಯಿಂದ ಆ ಕಡೆಗೇನೆ ಅಲ್ಲ, ನದಿಯಿಂದ ಆ ಕಡೆಗೆ ಕೇರಳ ಮುಗೀತು. ಅದಕ್ಕೆ ಕ್ಯಾಮ್ರಾ ಎತ್ತು ಹಾಕ್ಕೊಂಡಿದ್ದು. ಚಿನ್ಮೌಂಟು ಕ್ಯಾಮ್ರಾ ಎಲ್ಲ ಬ್ಯಾನ್ ಅಲ್ಲಮ್ಮ, ಸಾವಿರ ರೂಪಾಯಿ ಫೈನು ಯಾಕೆ, ಅದಕ್ಕೆ ಇವಾಗ ಎತ್ತು ಹಾಕ್ಕೊಂಡಿದ್ದೀನಿ. ಸೊ ಮುಗೀತು, ಅಂಥದ್ದೇನಿಲ್ಲ ಗುರು. ಸುಮ್ಮನೆ ವಯನಾಡು ಅಂತ ಒಂದು ಕ್ರೇಜು ಒಂದು ರೇಂಜಿಗಿತ್ತು ಅಷ್ಟೇ. ನಾವು ಕೂರ್ಗು, ಚಿಕ್ಕಮಗಳೂರು ಎಲ್ಲ ನೋಡಿದವ್ರಿಗೆ ಅದೆಲ್ಲ ಏನು ಅನಿಸಲ್ಲ. ಇನ್ನೊಂದೇನಪ್ಪ ಬೇಜಾರು ಅಂದ್ರೆ ಇಲ್ಲೆಲ್ಲ ನೈನ್ ಟು ಫೈವ್ ಥರ. ಇಲ್ಲಿ ಎಂಟು ಗಂಟೆಗೆ ಟ್ರೆಕ್ಕಿಂಗು, ಎಂಟು ಗಂಟೆಗೆ ಒಂಬತ್ತು ಗಂಟೆ ಫಾಲ್ಸ್ ಎಂಟ್ರಿ ಅಂತೆ. ನಾವು ಬೇಗ ಹೋಗೋಣ ಅಂತ ಹೋಗಿದ್ದೀವಿ. ಅದು ಯಾವುದೋ ಒಂದು ವ್ಯೂ ಪಾಯಿಂಟ್ ನೋಡಿದ್ವಿ ಫಸ್ಟ್ ಡೇನೆ, ಅದು ಚೆನ್ನಾಗಿತ್ತು. ಅಲ್ಲೇನು ಟ್ವೆಂಟಿ ಫೋರ್ ಅವರ್ಸ್ ಅಂತ ಓಪನ್ ಆಯಿತು. ಸೊ ಅಲ್ಲೇನು ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ, ಹೋದ್ವಿ. ಅಲ್ಲಿ ಬೇಕಾದ್ರೆ ನೈಟ್ ಕ್ಯಾಂಪ್ ಕೂಡ ಹಾಕ್ಕೊಬೋದು, ನೈಟ್ ಟೆಂಟ್ ಬೇಡ, ನೈಟ್ ಟೆಂಟ್ ಕೂಡ ಸ್ಟೇ ಮಾಡಿ ಬೆಳಗ್ಗೆ ವ್ಯೂ ನೋಡ್ಕೊಂಡು ಹೊರಡ್ಬೋದು. ಅದಾದ್ಮೇಲೆ ಡ್ಯಾಮ್ ಡ್ಯಾಮ್ ಬಂದ್ವಿ. ಡ್ಯಾಮ್ ಬಿಡಿ ಓಕೆ, ಟೈಮಿಂಗ್ ಇರುತ್ತೆ. ಫಾಲ್ಸ್ ಎಂಟ್ರಿ ಒಂಬತ್ತು ಗಂಟೆ, ಟ್ರೆಕ್ಕಿಂಗ್ ಎಂಟು ಗಂಟೆಗೆ ಓಪನ್ನು. ಅವ್ರು ಬಂದಿದ್ದು ಎಂಟು ಕಾಲು ಎಂಟೂವರೆ ಆಗಿತ್ತು. ನಮ್ಗೆ ಅಲ್ಲೇ ಬೇಜಾರಾಗೋಗ್ಬಿಟ್ಟಿತ್ತು. ಫಾಲ್ಸ್ಗಾರ ಹೋಗೋಣ ಅಂದರೆ ಒಂಬತ್ತು ಗಂಟೆ ಅಂದ್ಬಿಟ್ರಾ, ಅಯ್ಯೋ ನಿಮ್ಮ ಫಾಲ್ಸ್ಗಳಿಗೆ ನೀವೇ ಹೋಗ್ಕೊಳ್ಳಿ ಅಂತ ಅಂದ್ಬಿಟ್ಟು ಎಲ್ಲ ಆಲ್ಮೋಸ್ಟ್ ಹೋಗಿ ಹೋಗಿ ಸ್ಕಿಪ್ ಮಾಡಿದ್ದೀವಿ ಜಾಗಗಳು. ಸೊ ಇಲ್ಲಿಗೆ ಕೇರಳದಲ್ಲಿ ವಯನಾಡ್ ಆ್ಯಂಡ್ ಕಣ್ಣೂರು ಸೈಡ್ ಬಂದ್ವಿ. ಓಕೆ, ಸಮಾಧಾನಕರ ಅಂತ ಓ ಅನ್ನೋ ಥರ ಇರಲಿಲ್ಲ. ಮಳೆ ಬರಲಿಲ್ವಲ್ಲ, ನಮಗೇನು ಅಷ್ಟು ಇಂಟ್ರೆಸ್ಟ್ ಬರಲಿಲ್ಲ. ಮಳೆ ಬಂದಿದ್ರೆ ಚೆನ್ನಾಗಿರೋದು. ಪಾಪ ನಮ್ಮ ಹುಡ್ಗಂಗೆ ಒಂದೂವರೆ ಸಾವಿರ ಖರ್ಚು ಮಾಡಿಸಿ ಡೆಕಾತ್ಲಾನಲ್ಲಿ ರೈನ್ ಕೋಟ್ ಬೇರೆ ತರಿಸ್ಕೊಂಡ್ವಿ. ಪಾಪ ಒಂದು ಯೂಸೇ ಆಗಲಿಲ್ಲ. ಎಡಕಲ್ ಕೇವ್ಗೆ ಹೋಗ್ಬೇಕಾದ್ರೆ ವಾಕಿಂಗಲ್ಲಿ ಯೂಸ್ ಆಯಿತು, ಗಾಡೀಲಿ ಹಾಕೊಂಡು ಯೂಸೇ ಆಗಿಲ್ಲ. ನಾಳೆಯಿಂದ ಮಳೆ ಸ್ಟಾರ್ಟ್ ಅಂತವ್ರೆ.
ಈ ನನ್ನ ಮಕ್ಕಳು ಫೀಡ್ ಮಾಡಬೇಡಿ ಅಂತಿದ್ರೆ ಮಂಗಗಳಿಗೆ ಫೀಡ್ ಮಾಡ್ತಾವ್ರೆ. ಈ ನನ್ನ ಮಕ್ಳಿಗಿಂತ ದೊಡ್ಡ ಬುದ್ಧಿ ಮಂಗಗಳು ಯಾರಿಲ್ಲ. Don't feed ಅಂತ ಹಾಕವ್ರೆ. ಹೇ, ಅದೇನು ಎಜುಕೇಟೆಡ್ಸು ಏನೋ. ಇಲ್ಲಿ ಫೀಡ್ ಮಾಡಿದ್ರೆ ರೋಡಿಗೆ ಬರ್ತವೆ, ಫ್ರೀಯಾಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಬಂದು ಏನು ಶ್ರಮ ಪಡದೆ ಸಿಗುತ್ತೆ ಅಂತ ಬಂದು ಗಾಡಿ ಗಿಡಿ ಹತ್ತಿಸ್ಕೊಂಡು ಹೋಯ್ತವೆ, ಆಕ್ಸಿಡೆಂಟ್ ಆಯ್ತವೆ. ಅದ್ರ ಬದಲು ತಿಕಾ ಮುಚ್ಕೊಂಡು ನೀವು ಯಾರು ಗಾಡಿ ನಿಲ್ಲಿಸ್ದಂಗೆ ಫೀಡ್ ಮಾಡ್ದಂಗೆ ಹೋಗ್ರಿ. ಹುಡ್ಕೋದೇ ಅವರು ಹ್ಯಾಬಿಟೇಟ್ನೇ ಮರ್ತೋಗ್ಬಿಡ್ತಾವೆ. ಅವಕ್ಕಿರೋದೇ ಕೆಲಸ ಅದೇನೆ. ಅವು ಅವು ಬದುಕಬೇಕಂದ್ರೆ ಹುಡುಕ್ತವೆ, ತಿಂತವೆ. ಕಾಡು ಇದು.